ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾದ ಇಬ್ಬರು ವ್ಯಕ್ತಿಗಳು ಸುಪ್ರೀಂ ಕೋರ್ಟ್ಗೆ ಹಾಜರಾಗಿದ್ರು. ಚುನಾವಣಾ ಆಯೋಗದಿಂದ ಇದೆಂಥ ಅಕ್ರಮ ಆಗೋಯ್ತು? ಕೋರ್ಟ್ನಲ್ಲಿ ಚುನಾವಣಾ ಆಯೋಗ ಗಪ್ಚುಪ್. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಬಿಹಾರದಲ್ಲಿ ನಡೆದಂಥ ಚುನಾವಣಾ ಆಯೋಗದ ವಿಶೇಷ ತೀವ್ರ ಪರಿಷ್ಕರಣೆ ಎಸ್ಐಆರ್ ವಿರುದ್ಧ ತೀವ್ರ ಆಕ್ಷೇಪ ವ್ಯಕ್ತಪಡಿಸಿರುವಂತಹ ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಮೃತಪಟ್ಟಿದ್ದಾರೆ ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾದಂಥ ಇಬ್ಬರು ವ್ಯಕ್ತಿಗಳನ್ನ ಸುಪ್ರೀಂ ಕೋರ್ಟ್ ಮುಂದೆ ಹಾಜರುಪಡಿಸುವಂತಹ ಘಟನೆ ಮಂಗಳವಾರ ನಡೆದಿದೆ. ಇದು ಚುನಾವಣಾ ಆಯೋಗದ ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿ. ಬಿಹಾರದಲ್ಲಿ ಚುನಾವಣೆ ನಡೆಯಲಿರುವಾಗ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಎಸ್ಐಆರ್ ಪ್ರಕ್ರಿಯೆಯನ್ನು ನಡೆಸುವಂತಹ ಚುನಾವಣಾ ಆಯೋಗದ ನಿರ್ಧಾರವನ್ನು ಪ್ರಶ್ನಿಸಿ ಸಲ್ಲಿಸಲಾಗಿರುವಂತಹ ಅರ್ಜಿಗಳ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ಮಂಗಳವಾರ ಪ್ರಾರಂಭ ಮಾಡುತ್ತೆ. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜೊಯ್ಮಲ್ಯ ಬಾಗ್ಚಿ ಅವರ ಪೀಠ ಆರ್ಜೆಡಿ ನಾಯಕ ಮನೋಜ್ ಝಾ ಅವರ ಪರ ಹಾಜರಿದ್ದಂಥ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರ ವಾದವನ್ನ ಆಲಿಸೋಕೆ ಶುರು ಮಾಡ್ತಾರೆ. ಸೊ ಒಂದು ಕ್ಷೇತ್ರದಲ್ಲಿ ಹನ್ನೆರಡು ಜನ ಸತ್ತಿದ್ದಾರೆ ಅಂತ ಚುನಾವಣಾ ಸಮಿತಿ ಹೇಳ್ಕೊಂಡಿದೆ. ಇನ್ನೊಂದು ಕ್ಷೇತ್ರದಲ್ಲಿ ಜೀವಂತ ವ್ಯಕ್ತಿಗಳ ಸತ್ತಿದ್ದಾರೆ ಅಂತ ಘೋಷಿಸಲಾಗಿದೆ. ಆಗಸ್ಟ್ ಒಂದಕ್ಕೆ ಕರಡು ಪಟ್ಟಿಯನ್ನು ಪ್ರಕಟಿಸಲಾಗಿದ್ದು, ಸೆಪ್ಟೆಂಬರ್ ಮೂವತ್ತರಂದು ಅಂತಿಮ ಪಟ್ಟಿಯನ್ನು ಪ್ರಕಟಿಸೋಕೆ ನಿರ್ಧರಿಸಲಾಗಿದೆ. ನಡೀತಾ ಇರುವಂತಹ ಈ ಪ್ರಕ್ರಿಯೆ ಕೋಟ್ಯಾಂತರ ಅರ್ಹ ನಾಗರಿಕರ ಮತದಾನದ ಹಕ್ಕನ್ನ ಕಸಿದುಕೊಳ್ತಾ ಇದೆ ಅಂತ ವಿರೋಧ ಪಕ್ಷದ ಆರೋಪಗಳ ನಡುವೆಯೂ ಈ ಪಟ್ಟಿ ಪ್ರಕಟ ಆಗಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ತೀವ್ರ ಪರಿಷ್ಕರಣೆ, ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾಗಿರುವಂತಹ ಇಬ್ಬರು ವ್ಯಕ್ತಿಗಳನ್ನ ರಾಜಕೀಯ ಕಾರ್ಯಕರ್ತ ಯೋಗೇಂದ್ರ ಯಾದವ್ ಮಂಗಳವಾರ ಸುಪ್ರೀಂ ಕೋರ್ಟ್ಗೆ ಕರೆತಂದಿದ್ರು. ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತು ಜಾಯ್ ಮಲ್ಯ ಬಾಗ್ಚಿ ಅವರ ಪೀಠದ ಎದುರು ವಾದ ಮಂಡಿಸಿದ ಯೋಗೇಂದ್ರ ಯಾದವ್ ಇಬ್ಬರು ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾಗಿದೆ, ಹಾಗಾಗಿ ಅವರ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ, ಆದ್ರೆ ಅವರಿಬ್ಬರೂ ಜೀವಂತವಾಗಿದ್ದಾರೆ ಅಂತ ತಿಳಿಸಿದ್ರು. ದಯವಿಟ್ಟು ಇವರನ್ನ ನೋಡಿ, ಇವರು ಸತ್ತಿದ್ದಾರೆ ಅಂತ ಘೋಷಿಸಲಾಗಿದೆ, ಹಾಗಾಗಿ ಇವರ ಹೆಸರು ಮತದಾರರ ಪಟ್ಟಿಯಲ್ಲಿ ಇಲ್ಲ, ಆದ್ರೆ ಅವರು ಜೀವಂತವಾಗಿದ್ದಾರೆ, ಇಲ್ಲೇ ಇದ್ದಾರೆ ನೋಡಿ ಅಂತ ವಿಚಾರಣೆ ವೇಳೆ ಯೋಗೇಂದ್ರ ಯಾದವ್ ವಾದವನ್ನ ಮಂಡಿಸಿದ್ರು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇದು ವಿಶ್ವದ ಇತಿಹಾಸದಲ್ಲೇ ಅತಿದೊಡ್ಡ ಮತದಾರರ ಹಕ್ಕು ನಿರಾಕರಣೆ. ಪಟ್ಟಿಯಿಂದ ಹೊರಗಿಡಲಾದಂತಹ ಮತದಾರರ ಸಂಖ್ಯೆ ಒಂದು ಕೋಟಿ ದಾಟೋದು ಖಚಿತ. ಇದು ಪರಿಷ್ಕರಣೆ ವಿಷಯ ಅಲ್ಲ, ದಯವಿಟ್ಟು ಇವರನ್ನ ನೋಡಿ, ಅವರು ಸತ್ತಿದ್ದಾರೆ ಅಂತ ಕರಡು ಮತದಾರರ ಪಟ್ಟಿಯಲ್ಲಿ ಘೋಷಿಸಲಾಗಿದೆ, ಆದ್ರೆ ಅವರು ಜೀವಂತವಾಗಿದ್ದಾರೆ ಅಂತ ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಬೊಲ್ಮಯ್ಯ ಬಾಗ್ಚಿ ಅವರ ಪೀಠದ ಗಮನಕ್ಕೆ ತಂದ್ರು. ಸೊ ಈ ಪ್ರಕರಣದ ಅರ್ಜಿದಾರರಲ್ಲಿ ಯೋಗೇಂದ್ರ ಯಾದವ್ ಕೂಡ ಒಬ್ರು, ಅವರೇ ಸ್ವತಃ ವಾದ ಮಂಡಿಸಿ ನ್ಯಾಯಮೂರ್ತಿಗಳ ಗಮನ ಸೆಳೀತಾರೆ. ಇನ್ನು ವಿಚಾರಣೆ ವೇಳೆ ಮತದಾರರ ಕರಡು ಪಟ್ಟಿಯಲ್ಲಿ ಮೃತಪಟ್ಟಿದ್ದಾರೆ ಅಂತ ಘೋಷಿಸಲಾದಂತ ಇಬ್ಬರು ವ್ಯಕ್ತಿಗಳು ಸುಪ್ರೀಂ ಕೋರ್ಟ್ ಮುಂದೆ ಹಾಜರಾದಾಗ ಚುನಾವಣಾ ಆಯೋಗದ ಪರವಾಗಿ ಹಾಜರಿದ್ದಂತ ಹಿರಿಯ ವಕೀಲ ರಾಕೇಶ್ ದ್ವಿವೇದಿ, ಇದೇನು ನಾಟಕನ ಅಥವಾ ಟಿವಿ ಸೀರಿಯಲ್ಲ, ನಾವು ನೋಡ್ತಾ ಇರೋದು ಏನು, ಇದು ನ್ಯಾಯಾಲಯದೊಳಗೆ ಸೂಕ್ತ ಅಲ್ಲ ಅಂತ ಆಶ್ಚರ್ಯಚಕಿತರಾಗಿ ಪ್ರತಿಕ್ರಿಯೆ ಕೊಡ್ತಾರೆ.
ಇದು ಅಜಾಗರೂಕ ದೋಷ ಆಗಿರ್ಬೋದು ಅಂತ ನ್ಯಾಯಮೂರ್ತಿ ಬಾಗ್ಚಿ ಹೇಳ್ತಾರೆ. ಆದ್ರೆ ಅಜಾಗರೂಕತೆಯಿಂದ ಆದಂಥ ತಪ್ಪಾಗಿರ್ಬೋದು, ಇದನ್ನ ಸರಿಪಡಿಸಬಹುದು, ಆದ್ರೆ ನಿಮ್ಮ ವಾದವನ್ನ ನಾವು ಪರಿಗಣಿಸ್ತೇವೆ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಈಗಾಗಲೇ ಹಲವು ಮಂದಿಯನ್ನ ಮತದಾರರ ಪಟ್ಟಿಯಿಂದ ಹೊರಗಿಡಲಾಗಿದೆ. ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಮಂದಿಯನ್ನ ಪಟ್ಟಿಯಿಂದ ಹೊರತೆಗೆಯಲಾಗಿದೆ. ಎರಡ್ ಸಾವಿರದ ಮೂರರಲ್ಲಿ ವಿಶೇಷ ಅಂತಂದ್ರೆ ತೀವ್ರ ಪದವನ್ನ ಬಳಸೋದನ್ನ ಹೊರತುಪಡಿಸಿ ಎಸ್ I R ಅನ್ನ ಮಾಡಲಾಗಿದೆ. ಶೂನ್ಯ ಸೇರ್ಪಡೆಯೊಂದಿಗೆ ಪರಿಷ್ಕರಣೆ ನಡೆದ ದೇಶದ ಇತಿಹಾಸದಲ್ಲಿ ನಡೆದಂತ ಮೊದಲ ಪ್ರಕ್ರಿಯೆ ಇದಾಗಿದೆ ಅಂತ ಹೇಳಿದ್ರು. ಸೊ ಕೇಂದ್ರ ಚುನಾವಣಾ ಸಮಿತಿ ಕೊನೆಯ ಬಾರಿಗೆ ಮತದಾರರ ತೀವ್ರ ಪರಿಷ್ಕರಣೆ ಎರಡ್ ಸಾವಿರದ ಮೂರರಲ್ಲಿ ನಡೆಸಿದಾಗ ಅದರ ಪರಿಣಾಮದ ಅಧ್ಯಯನವನ್ನ ಮಾಡಲಾಗಿದೆಯಾ ಅಂತ ನ್ಯಾಯಮೂರ್ತಿ ಸೂರ್ಯಕಾಂತ್ ಪ್ರಶ್ನಿಸ್ತಾರೆ. ಅದಕ್ಕೆ ಉತ್ತರಿಸಿದ ಯೋಗೇಂದ್ರ ಯಾದವ್, ಯಾವುದೇ ಹೋಲಿಕೆಯನ್ನ ಮಾಡಲಾಗಿಲ್ಲ. ಈ ದೇಶದ ಇತಿಹಾಸದಲ್ಲಿ ಎಂದಿಗೂ ಜನ ತಮ್ಮ ದಾಖಲೆ ನಮೂನೆಗಳನ್ನ ಪರಿಷ್ಕರಣೆ ಮಾಡುವಂತೆ ಕೇಳಿಲ್ಲ. ಎರಡ್ ಸಾವಿರದ ಮೂರರಲ್ಲಿ ಈ ರೀತಿ ಮಾಡಿದ್ರೆ ಅದನ್ನ ಉಲ್ಲೇಖಿಸಬೇಕು ಅಂತ ಹೇಳ್ತಾರೆ. ಭಾರತದ ಚುನಾವಣಾ ಇತಿಹಾಸದಲ್ಲಿ ಮತದಾರರ ಪಟ್ಟಿಗೆ ಶೂನ್ಯ ಸೇರ್ಪಡೆ ಮಾಡಿದ್ದು, ಮತದಾರರ ಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡಿರೋದು ಇದೇ ಮೊದಲು ಅಂತ ಯಾದವ್ ಹೇಳಿದ್ರು. ಸೊ ಬಿಹಾರದಲ್ಲಿ ತೀವ್ರ ಮತದಾರರ ಪಟ್ಟಿಯ ಪರಿಷ್ಕರಣೆ ವೇಳೆ ಮೂವತ್ತೊಂದು ಲಕ್ಷ ಮಹಿಳಾ ಮತದಾರರು, ಇಪ್ಪತ್ತೈದು ಲಕ್ಷ ಪುರುಷ ಮತದಾರರ ಹೆಸರುಗಳನ್ನ ಕರಡು ಪಟ್ಟಿಯಿಂದ ಅಳಿಸಲಾಗಿದೆ ಅಂತ ಯೋಗೇಂದ್ರ ಯಾದವ್ ಸುಪ್ರೀಂ ಕೋರ್ಟ್ನ ಗಮನಕ್ಕೆ ತರ್ತಾರೆ. ಈಗ ಪ್ರಶ್ನೆ ಬರೋದು, ಆ ವ್ಯಕ್ತಿಗಳು ಸತ್ತಿದ್ದಾರೆ ಅಂತ ಚುನಾವಣಾ ಆಯೋಗ ಹೇಗೆ ಡಿಸೈಡ್ ಮಾಡ್ತು? ನಮ್ಮ ಕುಟುಂಬದಲ್ಲಿ ಅಥವಾ ಯಾರಾದ್ರೂ ಒಬ್ರದ್ದು ಮದ್ವೆ ಆಗಿದೆ ಅಥವಾ ಅವರು ಮೃತರಾಗಿದ್ದಾರೆ ಅಂತಂದ್ರೆ ಒಂದು ರೇಷನ್ ಕಾರ್ಡಲ್ಲಿ ಹೆಸರನ್ನು ತೆಗೆಯೋಕೆ ನಮ್ಮನ್ನು ಎಷ್ಟೆಲ್ಲ ಅಲಿಸ್ತಾರೆ ಅನ್ನೋದು ಗೊತ್ತಿದೆ. ಮದ್ವೆ ಆಗಿದ್ರೆ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕು, ಮೃತರಾಗಿದ್ರೆ ಮರಣ ಪ್ರಮಾಣ ಪತ್ರವನ್ನು ನಾವು ಸಬ್ಮಿಟ್ ಮಾಡದೇ ಇದ್ರೆ ಆ ವ್ಯಕ್ತಿ ಹೆಸರನ್ನ ಒಂದು ರೇಷನ್ ಕಾರ್ಡಿಂದಲೇ ತೆಗೆಯೋಕೆ ಸಾಧ್ಯ ಇಲ್ಲ ಅಂತ ಇರುವಂತ ಈ ಕಾಲದಲ್ಲಿ ಚುನಾವಣಾ ಆಯೋಗ ಬದುಕಿರೋ ಒಬ್ಬ ವ್ಯಕ್ತಿಯನ್ನ ಸತ್ತಿದಾನೆ ಅಂತ ಹೇಗೆ ಕನ್ಸಿಡರ್ ಮಾಡತ್ತೆ? ಹೀಗ್ ಮಾಡಿ ಅಂತ ಚುನಾವಣಾ ಆಯೋಗಕ್ಕೆ ಕುಮ್ಮಕ್ ಕೊಟ್ಟಿದ್ದಾದ್ರೂ ಯಾರು? ಅಥವಾ ಹೀಗ್ ಮಾಡೋದ್ರಿಂದ ಚುನಾವಣಾ ಆಯೋಗಕ್ಕೆ ಲಾಭ ಏನು? ಇದ್ರ ಹಿಂದೆ ಯಾರಿದ್ದಾರೆ? ಚುನಾವಣಾ ಆಯೋಗ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದೆಯಾ ಅಥವಾ ಯಾವ್ದಾದ್ರೂ ಒಂದು ಪಕ್ಷದ ಅಣತಿಯಂತೆ ಕೆಲಸ ಮಾಡ್ತಾ ಇದೆಯಾ? ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರೋದು ಯಾರು? ಚುನಾವಣಾ ಆಯೋಗ ಉತ್ತರ ಕೊಡತ್ತಾ? ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.